ಅಂಜನಾಪುರ ಅನ್ನೋ ಹಳ್ಳಿಯಲ್ಲಿ ಒಬ್ಬ ಬಡ ಹೆಂಗಸು ತನ್ನ ಇಬ್ಬರು ಮಕ್ಕಳೊಂದಿಗೆ ಜೀವನ ಮಾಡುತ್ತಿದ್ದಳು. ಪಾರ್ವತಿ ಬೇರೆ ಶ್ರೀಮಂತರ ಮನೆಯಲ್ಲಿ ಮನೆ ಕೆಲಸ ಮಾಡಿಕೊಂಡು ಜೀವನ ಸಾಗಿಸುತ್ತಿದ್ದಳು. ಪಾರ್ವತಿಗೆ ಒಂದು ಚಿಕ್ಕ ಗುಡಿಸಲು ಇತ್ತು. ಆ ಗುಡಿಸಲು ಮಳೆಯಲ್ಲಿ ನೀರು ಸೋರುತ್ತಿತ್ತು. ಬೇಸಿಗೆಯಲ್ಲಿ ಮನೆಯ ಮೇಲಿನ ಚಾವಣಿಯ ಹುಲ್ಲು ಸುಟ್ಟು ಹೋಗುತ್ತಿತ್ತು. ಇದರಿಂದ ಅವರಿಗೆ ತುಂಬಾ ಕಷ್ಟವಾಗುತ್ತಿತ್ತು. ಪಾರ್ವತಮ್ಮ ಆ ಊರಿನ ಸಾಹುಕಾರನ ಬಳಿ ಬಂದು ಹೀಗೆನ್ನುತ್ತಾಳೆ, ಸಾಹುಕಾರರೇ, ನನ್ನ ಮನೆ ಸರಿಯಾಗಿಲ್ಲ, ಅದನ್ನು ನನಗೆ ಸರಿ ಮಾಡಿಸಿಕೊಡಿ ಎಂದು ಹೇಳಿ ಸ್ವಲ್ಪ ಹಣವನ್ನು ಕೊಡುತ್ತಾಳೆ. ಸಾಹುಕಾರ ಹಣವನ್ನು ತೆಗೆದುಕೊಂಡು ಹೀಗೆನ್ನುತ್ತಾನೆ, ನೋಡಮ್ಮ, ನಾನು ನಿನ್ನ ಮನೆಯನ್ನು ಸರಿಪಡಿಸಿ ಕೊಡುತ್ತೇನೆ. ನನ್ನ ಕೆಲಸಗಾರರಿಗೆ ಹೇಳುತ್ತೇನೆ, ನೀನು ನಿಶ್ಚಿಂತೆಯಿಂದ ಮನೆಗೆ ಹೋಗು ಎಂದು ಹೇಳುತ್ತಾನೆ. ಪಾರ್ವತಮ್ಮ ಮನೆಗೆ ಬರುತ್ತಾಳೆ. ಒಂದಷ್ಟು ದಿನಗಳು ಕಳೀತವೆ. ಆದರೆ ಸಾಹುಕಾರ ಮನೆ ಸರಿಪಡಿಸಲು ಯಾರನ್ನೂ ಕಳಿಸಲಿಲ್ಲ. ಇದರಿಂದ ಬೇಸರಗೊಂಡ ಪಾರ್ವತಿ ಮತ್ತೆ ಸಾಹುಕಾರನ ಮನೆಗೆ ಹೋಗುತ್ತಾಳೆ. ಸಾಹೇಬರೇ, ನೀವು ಹೇಳಿದ್ರಿ ಮನೆ ಸರಿ ಮಾಡಿಸಲು ಮನೆ ಕೆಲಸದವರನ್ನು ಕಳಿಸುತ್ತೇನೆ ಎಂದು. ಆದರೆ ನೀವು ಯಾರನ್ನೂ ಕಳಿಸಲೇ ಇಲ್ಲ. ನಾನು ಹೇಳಿದ್ದೆಮ್ಮ, ಆದರೆ ಅವನು ಬಂದಿಲ್ಲ ಅನ್ ಎನ್ನುತ್ತಿದ್ದೀಯಾ? ಸರಿ ಬಿಡು, ನಾನು ಇನ್ನೊಂದು ಬಾರಿ ಹೇಳುತ್ತೇನೆ. ಸಾಹೇಬರೇ, ಸ್ವಲ್ಪ ಬೇಗ ಸರಿ ಮಾಡಿಸಿ ಕೊಡಿ. ಇನ್ನೇನು ಮಳೆಗಾಲ ಶುರುವಾಗುತ್ತಿದೆ. ಮಳೆ ಬಂದರೆ ಮನೆಯ ಗತಿ ಅಧೋಗತಿಯಾಗುತ್ತೆ. ಮನೆ ಇಲ್ಲ ಅಂದರೆ ನಾನು ಮತ್ತು ನನ್ನ ಮಕ್ಕಳು ಬೀದಿ ಪಾಲಾಗಬೇಕಾಗುತ್ತೆ. ದಯವಿಟ್ಟು ನನ್ನ ಮನೆಯನ್ನು ಸರಿಪಡಿಸಿ ಕೊಡಿ ಸಾಹೇಬರೇ. ಆಯ್ತಮ್ಮ, ನಾನು ಸರಿಪಡಿಸಿಕೊಡುತ್ತೇನೆ, ನೀನು ಇನ್ನು ಹೊರಡು ಎಂದು ಹೇಳುತ್ತಾನೆ. ಪಾರ್ವತಮ್ಮ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಎಷ್ಟೋ ದಿನಗಳು ಕಳೆಯುತ್ತವೆ. ಪಾರ್ವತಮ್ಮನ ಮನೆ ಸರಿಪಡಿಸಲು ಯಾರೂ ಹೋಗಲಿಲ್ಲ. ಮಳೆಗಾಲ ಶುರುವಾಗಿದ್ದು ಮಳೆ ಜೋರಾಗಿ ಬರುತ್ತಿತ್ತು. ಇದರಿಂದ ಪಾರ್ವತಿಯ ಮನೆಯಲ್ಲಿ ನೀರು ಸೋರುತ್ತಾ ಇತ್ತು. ಮನೆಯಲ್ಲಿ ಅವರಿಗೆ ಇರಲು ಕಷ್ಟವಾಯಿತು. ಪಾರ್ವತಮ್ಮ ತಮ್ಮ ಮಕ್ಕಳನ್ನು ಕರೆದುಕೊಂಡು ಒಂದು ಗುಹೆಗೆ ಹೋದಳು. ಮಳೆ ನಿಂತ ಮೇಲೆ ಮನೆಗೆ ವಾಪಸ್ ಬಂದರಾಯಿತು ಎಂದು ಗುಹೆಯಲ್ಲೇ ಇದ್ದರು. ಮಾರನೇ ದಿನ ಮಕ್ಕಳನ್ನು ಗುಹೆಯಲ್ಲೇ ಬಿಟ್ಟು ಪಾರ್ವತಿ ಮನೆಯನ್ನು ಸರಿಪಡಿಸಿಕೊಳ್ಳಲು ಬರುತ್ತಿದ್ದಳು. ಅಷ್ಟೊತ್ತಿಗೆ ಸಾಹುಕಾರನ ಆಳುಗಳು ಪಾರ್ವತಮ್ಮನ ಮನೆಯನ್ನು ಸರಿಪಡಿಸಲು ಬಂದಿದ್ದರು. ಇದನ್ನು ನೋಡಿದ ಊರಿನವರು ಪಾರ್ವತಿಗೆ ವಿಷಯವನ್ನು ಹೇಳುತ್ತಾರೆ. ಪಾರ್ವತಿ ಬಂದು ನೋಡಿದರೆ ಅವಳ ಮನೆಯನ್ನು ಸರಿಪಡಿಸುತ್ತಿದ್ದರು. ಪಾರ್ವತಿ ಆ ಮನೆಯನ್ನು ತೊರೆದಿದ್ದರಿಂದ ಅವಳು ಸಾಹುಕಾರನ ಮನೆಗೆ ಹೋಗಿ ಹೀಗೆನ್ನುತ್ತಾಳೆ, ಸಾಹುಕಾರರೇ, ನಾನು ಎಷ್ಟೋ ದಿನಗಳಿಂದ ನನ್ನ ಮನೆಯನ್ನು ಸರಿಪಡಿಸಿಕೊಳ್ಳಲು ಕೇಳುತ್ತಿದ್ದೆ, ಆದರೆ ನೀವು ಸರಿಪಡಿಸಲೇ ಇಲ್ಲ.
ಮಳೆಯಿಂದಾಗಿ ನಾನು ನನ್ನ ಮಕ್ಕಳನ್ನು ಗುಹೆಯಲ್ಲಿ ಇರಿಸುವಂತೆ ಆಯಿತು. ನನಗೆ ಆ ಮನೆ ಬೇಡ, ಹಾಗೆ ನಾನು ಕೊಟ್ಟ ಹಣವನ್ನು ನನಗೆ ಮರಳಿ ಕೊಡಿ. ನಾನು ಬೇರೆ ಊರಲ್ಲಿ ಜೀವನ ರೂಪಿಸಿಕೊಳ್ಳುತ್ತೇನೆ ಎಂದು ಹೇಳಿದಳು. ಪಾರ್ವತಿ ಮಾತು ಕೇಳಿ ಸಾಹುಕಾರನಿಗೆ ಬೇಸರವಾಯಿತು. ಅವಳ ಹಣವನ್ನು ಅವಳಿಗೆ ಕೊಟ್ಟು ಕ್ಷಮೆ ಕೇಳುತ್ತಾನೆ. ತಾನೇ ಮುಂದೆ ನಿಂತು ಮನೆಯನ್ನು ಸರಿಪಡಿಸಿಕೊಡುತ್ತಾನೆ. ನಂತರ ಪಾರ್ವತಿ ಮತ್ತು ಅವಳ ಮಕ್ಕಳು ಖುಷಿಯಾಗಿ ಇದ್ದರು. ಸಮಯಕ್ಕೆ ಸಿಕ್ಕರೆ ಮಾತ್ರ ಅದರ ಬೆಲೆ, ಇಲ್ಲ ಅಂದರೆ ಅದರ ಬೆಲೆ ಎಷ್ಟೇ ದುಬಾರಿ ಇದ್ದರೂ ಪ್ರಯೋಜನಕ್ಕೆ ಬಾರೋದಿಲ್ಲ.